ಸರ್ ಇವಾಗ ಇವರು ಅವ್ರ ಮಂಜು ಅಂತ ಅವ್ರು ಬಂದ್ರ ಅಲ್ಲ ಅವರು ಮತ್ತು ಒಂದಿಬ್ಬರು ಇದ್ದಾರೆ ಅವ್ರ ನೇಮ್ ನಾನು ಕರೆಕ್ಟಾಗಿ ಹೆಸರು ಗೊತ್ತಿಲ್ಲ ಬಂದರು ಮೂರು ಜನ ಅವ್ರು ಒಂದು ಗಾಡೀಲಿ ಬಂದರು ನಾವು ಒಂದಿಬ್ಬರು ನಾವು ಇನ್ನೊಂದು ಗಾಡೀಲಿ ಬಂತ ಬಂದಿರಿ ಬಂದಿದ್ದೆ ಮತ್ತು ಅವರು ಇವಾಗ ಹೊಡೆದ್ಬಿಟ್ಟು ಹೋದ್ರಲ್ಲ ಅವರು ಎರಡು ಟೂ ವೀಲರಲ್ಲಿ ಬಂದರು ಒಂದು ಗಾಡೀಲಿ ಮೂರು ಜನ ಇನ್ನೊಂದು ಗಾಡೀಲಿ ಇಬ್ಬರು ಬಂದರು ಬಂದ ಆಮೇಲೆ ಇವರು ಮಾತಾಡಿದ್ರು ಅವ್ರ ಹತ್ರ ಏನೋ ಏನೋ ಜಾಗ ಊಟ ಮಾಡ್ದೇನೋ ಅಂತ ಕೇಳಿದ್ರು ಅಷ್ಟೇ ಅಷ್ಟರಲ್ಲಿ ಫುಲ್ಲು ಇದು ಮಾಡಿಕೊಂಡು ನೋಡಿ ಸರ್ ಅದೇ ಟೂಲ್ಸ್ಗಳೆಲ್ಲ ಏನೇನೋ ಇತ್ತು ಅದರಲ್ಲಿ ತಮ್ಮ ಬೀಸ ಇಲ್ಲ ಸರ್ ಒಂದು ಚೂರು ಮುಂದೆ ಹೋಗಿಬಿಟ್ಟಿದೆ ಉಚ್ಚಯೋಣ ಅಂದ್ಬಿಟ್ಟು ಹಾಂ ಮುಂದೆ ಮುಂದೆ ಹೋಗ್ಬಿಡುತ್ತೆ ಜಸ್ಟ್ ಸ್ವಲ್ಪ ದೂರ ಅಷ್ಟೇ ಇಲ್ಲಿ ಮುಂದೆ ಹೋಗ್ಬಿಟ್ಟಿದೆ ಇಲ್ಲ ಇಲ್ಲ ಸರ್ ಅವಾಗ ತಾನೇ ಜಸ್ಟ್ ಬಂದು ಇದು ಮಾಡೋಣ ಅಂದ್ಬಿಟ್ಟು ಬಂದು ನಿಮ್ ನಿನ್ಸಿದ್ದು ಒಂದು ನಿಮಿಷ ಎರಡು ನಿಮಿಷಕ್ಕೆ ಸ್ಟಾರ್ಟ್ ಆಯ್ತು ಸರ್ ನಾನು ಮತ್ತು ನಮ್ಮ ಫ್ರೆಂಡು ಇಬ್ಬರು ಬಂದಿದ್ರು ರಾಕೇಶ್ ಅಂದ್ಬಿಟ್ಟು ಹ್ಞೂ ಆಮೇಲೆ ಅವ್ರು ಯಾರೋ ಬಂದರು ನಮ್ಗೆ ಅದೇ ರಾಕೇಶ್ ಅವ್ರ ಕಡೆಯಿಂದ ಒಂದು ಟೈಮ್ ಎಲ್ ಟೈಮ್ ನೋಡಿದ್ದೀನಿ ಕೋಲ್ಡ್ಗೆ ಹೋಗಬೇಕಾದ್ರೆ ಬರಬೇಕಾದ್ರೆ ಅವಾಗ ನೋಡಿದ್ದೀನಿ ಇಲ್ಲ ಸರ್ ಡ್ರಿಂಕ್ಸ್ ಮಾಡಿದ್ದಿಲ್ಲ ಇನ್ ಅವಾಗ ತಾನೇ ಇವಾಗ ಬರೋಣ ಅಂದ್ಬಿಟ್ಟು ಬಂದಿದ್ದು ಅಷ್ಟೇ ಜಸ್ಟ್ ಹಾಂ ಜೊತೆಲ್ಲ ಅಂದ್ರೆ ಅಲ್ಲೆಲ್ಲ ರೋಡಲ್ಲಿ ಸಿಕ್ಕಿದ್ರು ಅಂತ ಅಂದ್ಬಿಟ್ಟು ಅಲ್ಲೇ ಬನ್ನಿ ಒಂದೊಂದು ಬೇರ್ ಹೋಗ್ರಿ ಅಂತ ಕರೆದ್ರು ಅದಕ್ಕೆ ಹಂಗೆ ಬಂದ್ರೆ ಸರ್ ಅವರು ಒಂದು ಐದು ಜನ ಬಂದಿದ್ರು ಸರ್ ಎರಡು ಟೂ ವೀಲರಲ್ಲಿ ಅವ್ರು ಬಂದು ಮಾತಾಡಿದ್ರೇಪಾ ಹಾಂ ಅದೇ ಇವರೇ ಮಾತಾಡ್ಸಿದ್ರು ಏನು ಜಾಗ ಊಟ ಮಾಡ್ದೇನೋ ಹೆಂಗಿದೆಯಾ ಅಂತ ಅಂದ್ಬಿಟ್ಟು ಹಾಂ ಆಮೇಲೆ ಅವರು ಏನೂ ಮಾತಾಡಿಲ್ಲ ಏಕದಮ್ಮು ಹೊಡಿಯೋಕ್ಕೆ ಗಿಡಕ್ಕೆಲ್ಲ ಸ್ಟಾರ್ಟ್ ಮಾಡಿ ಇಲ್ಲ ಸರ್ ನನಗೆ ಪರಿಚಯ ಇಲ್ಲ ಅವ್ರು ಯಾರು ಅದು ಇವಾಗ ಅಲ್ಲಿ ಇದರಲ್ಲಿ ಹೇಳ್ತಾ ಇದ್ರು ಅವರು ಹ್ಞೂ ಅವರು ಅವರೇ ಮಾತಾಡ್ಸಿದ್ರು ಏನೋ ಜಾಗ ಊಟ ಮಾಡ್ದ ಮಧು ಮದುವಂತ ಸರ್ ನೀವು ಸರ್ ನಮ್ಮದು ಸ್ವಂತ ಕನಕಪುರ 이거 b 라도 이래.